ಇಲ್ಲಿಂದ ಅಲ್ಲಿ ಹೋಗಿ ಯಾಕೆ ಜಾಬ್ ತಗೊಂಡ್ರಲ್ಲ ಅದು?
ಇಲ್ಲಿಂದ ಅವಾಗ ಇಂದಿರಾ ಗಾಂಧಿ ವಿರುದ್ಧ ಹೋರಾಡಿ ನಾವು ಬಹಿಷ್ಕೃತ ಆದ್ವಿ ಫ್ರಮ್ ಕರ್ನಾಟಕ ಟು ಆಂಧ್ರ ಪ್ರದೇಶ್. ಓಡಿಸಿದ್ರು ನನ್ನ. ತಂದೆ ಕೂಡ ಇನ್ನು ಇಲ್ಲಿ ಕೂಡ ಇದ್ರೆ ಗುಂಡು ಹೊಡ್ಕೊಂಡು ಸತ್ತೋಕಿ ಅಂತ ನನ್ನ ಓಡಿಸಿದ್ರು.
ತೊಂದರೆ ಆಗುತ್ತೆ. ಎಷ್ಟನೇ ವಯಸ್ಸು ಅವಾಗ ನಿಮ್ಗೆ?
ಅವ ನನಗೆ 22.
ಗ್ರಾಜುಯೇಷನ್ ಮುಗ್ದಿತ್ತೇನೋ?
Graduation SLC.
SLC ಮುಗಿಸಿದ್ರಿ.
PCA.
ಹಾ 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 ಅಲ್ಲಿಂದ ಯಾವ ಊರಿಗೆ ಹೋಗ್ಬಿಟ್ರಿ ನೀವು ಆಂಧ್ರದಲ್ಲಿ?
ಒಳಗುಂದಿ ಏನೋ ಊರು.
ನಿಮ್ಮ ಹತ್ರ ಬಾರ್ಡರ್ ಅಲ್ಲ ನಿಮಗೆ?
ಬಾರ್ಡರ್ ಸಿನ್ಸ್ 170 ಕಿಲೋಮೀಟರ್.
ಹಾ, ಅಲ್ಲೇ ಸೆಟ್ಲ್ ಆಗ್ಬಿಟ್ರಿ.
ಸೆಟ್ಲ್ ಇಲ್ಲ ಸರ್, ಆ ಸನ್ನಿವೇಶ.
ಅಲ್ಲಿಗೆ ಹೋದ್ರಿ?
ಹೋದೆ. ಯಾರೋ ನನಗೆ ಟೀಚರ್ ಆಗ್ತೀನಂದ್ರು, ಆಗ್ತೀನಿ. ಇಂಟರ್ವ್ಯೂ ಕಳಿಸಿದ್ರು ಆಂಧ್ರ ಕರ್ನೂಲ್ಗೆ. ಏನ್ నీ పేరు? ನಾನು ತೆಲುಗು ಬರಲ್ಲ, ಆ ಹೂ ಅಂತ ಏನು ಹೇಳಿದೆ. ಏನು ಸರ್?
ಆಮೇಲೆ ಎಷ್ಟು ವರ್ಷ, ಎಷ್ಟು ದಿವಸದ ಮೇಲೆ ಆ ಕರ್ನಾಟಕಕ್ಕೆ ಬಂದ್ರಿ?
ಬರ್ತೈತೆ.
ಬರ್ತಾ ಹೋಗ್ತಾ ಇರ್ತಿದ್ರಿ.
ಬರ್ತದೆ.
ಹ್ಮ್ ಹ್ಮ್ ಕುಂ ವಿ ಅಂದ್ರೆ ಸರ್?
Kumbara Veerabhadrappa.
Kumbara.
I am belongs to that community, Kumbara.
Kumbara. Sir, Kumbara ಕಮ್ಯುನಿಟಿಯವರು ಇಲ್ಲಿ ನಮ್ಮ ಯೂನಿವರ್ಸಿಟಿ ಹತ್ರ ಒಂದು ಕ್ಯಾಂಪ್ ಇದೆ ಇಲ್ಲಿ, ದೊಡ್ಡ ಕ್ಯಾಂಪ್. ಅಲ್ಲಿ ಬಸಪ್ಪನವ್ರು ಹೋಗ್ತಿದ್ರು. ಅವ್ರ ತಂದೆ ವಿನೋಬ ಭಾವೆ ಬಂದಾಗ 5 ಎಕರೆ ಜಮೀನ್ ದಾನ ಕೊಟ್ಟರು ಸರ್ ಅವರು.
ಸರಿ.
ನಾನು ಕಳಿಸ್ತೀನಿ ಲಿಂಕು ನೀವು ಹತ್ರ. ಅವರು 5 ಎಕರೆ ಜಮೀನು ಈಗಲ್ಲ, ವಿನೋಬ ಭಾವೆ ಅನಂತಪುರ ಬರ್ತಾರೆ. ಅವಾಗ ಬದ್ರಿನಾರಾಯಣ ಅಯ್ಯಂಗಾರ್ ಇದ್ರಲ್ಲ, ವಿದ್ಯಾಮಂತ್ರಿ ಆಗ್ತಾರಲ್ಲ, ಅವ್ರ ತಂದೆ ಇಲ್ಲಿ ನಮ್ಮ ಅನಂತಪುರ ದೊಡ್ಡ ಭೂಮಾಲೀಕರು.
ಸರಿ.
ಬದ್ರಿನಾರಾಯಣ ಅಯ್ಯಂಗಾರು ಅವ್ರ ಅಣ್ಣ ಎಲ್ಲ ಸೇರ್ಬಿಟ್ಟು ಅವ್ರನ್ನ ಕರ್ಕೊಂಡ್ ಬರ್ತಾರೆ. ಯಾರಿಗೆ? ವಿನೋಬ ಭಾವೆ. ಆ ಸಭೆಯಲ್ಲಿ ಅವ್ರು ಕೊಡ್ತಾರೆ. ಅವಾಗ ಅವ್ರ ಸಭೆಯಲ್ಲಿ ಇವರು ವಿನೋಬ ಭಾವೆಯವರು ಅದನ್ನ ಅಪ್ರಿಸಿಯೇಟ್ ಮಾಡ್ತಾರೆ. ಒಂದು ಮಡಿಕೆ ಮಾಡುವಂತ ಸಣ್ಣ ಒಂದು ಜನಾಂಗದ ಮನುಷ್ಯ 5 ಎಕರೆ ಫಲವತ್ತಾದ ಜಮೀನು ಕೊಡ್ತಿದ್ದಾರೆ ಅಂದ್ರೆ ದೊಡ್ಡ ವಿಚಾರ ಅಂತ. ನಾವು ಯೂನಿವರ್ಸಿಟಿ ಆಗಿದೆ ಆ ಸರ್ಕಲ್ಗೆ ರವಿ, ಆ ಸರ್ಕಲ್ಗೆ ಅವ್ರ ಹೆಸರಿಡಿ ಅಂತ ನಾವು ಹೇಳ್ತಾ ಇದೀವಿ, ಮಾಡಿಸ್ಬೇಕು ಅವೆಲ್ಲ.
ಹ್ಞೂ ಸರ್. ಹೌದು ಹೌದು, ಹೌದು, ಹಾಕೋಣ ಸರ್. ಮಾಡ್ಬೇಕು ಆ ಥರದ್ದೆಲ್ಲ ಮಾಡಿದಾಗ
ನಿಮ್ ಜನಾಂಗದವ್ರು ಸರ್, ಅದು ದೊಡ್ಡ ಇದಲ್ಲ ಸರ್, ಅದು ದೊಡ್ಡ ವಿಚಾರ.
ಯೂನಿವರ್ಸಿಟಿ ಸರ್ಕಲ್ ಅಲ್ಲಿ.
ನಮ್ಗೆ ಕುಂಬಾರ ಸಮಾಜದವರು ಬಹಳ ಹತ್ರ ಇಲ್ಲೆಲ್ಲ.
ಓ.
ಆಮೇಲೆ ಅವಾಗ ಏನೋ ಆಗ್ತಿತ್ತು ಗೊತ್ತಾ ಸರ್, ಮೈಸೂರು ಇತ್ತಲ್ಲ, ಕೊಳ್ಳೇಗಾಲ, ಮೈಸೂರು, ನಂಜನಗೂಡಿನಿಂದ ಕುಂಬಾರ ಹೆಣ್ಮಕ್ಳನ್ನ ಇಲ್ಲಿ ಕರ್ಕೊಂಡ್ ಬರೋದು ಗಾಡಿನಲ್ಲಿ. ಅಲ್ಲಿ ಭಾರಿ ಬಡತನಂತೆ, ಈ ಕನ್ನಂಬಾಡಿ ಎಲ್ಲ ಆಗಿರ್ಲಿಲ್ಲ. ಇಲ್ಲಿ ಬಂದ್ಬಿಟ್ಟು ಇಲ್ಲಿಯ ಕುಂಬಾರ ಜನಾಂಗದವರಿಗೆ ನೋಡಿ ಆ ಮಗಳನ್ನ ಮದುವೆ ಮಾಡ್ಕೊಟ್ಟು ಹೋಗ್ಬಿಡ್ತಿದ್ರು. ಮತ್ತು ಹೋದವರು ಲಿಂಕ್ ಇರ್ಲಿಲ್ಲ, ಸಂಬಂಧನೇ ಇರ್ತಿರ್ಲಿಲ್ಲ ಅಂತ ಕುಟುಂಬಗಳಿತ್ತು. ಅದರಲ್ಲಿ ಒಂದು ಕುಟುಂಬದ್ದು ನಾನು ಕಂಡುಹಿಡಿದೆ ಸರ್. ನಮ್ಮ ಪಂಚಾಯತಿನಲ್ಲಿ ಅಧ್ಯಕ್ಷನ್ ಮಾಡಿದ್ದೆ, ಗಣಪತಿ ಅಂತ. ಅವ್ರ ತಾಯಿ ಕತೆ ಹೇಳಿದೆ, ಹಂಗೆ ಹಿಂಗೆ ಎಲ್ಲಿಂದ ಬಂದವರು, ನಂಜನಗೂಡು ಹತ್ರದವರು ಅಂತ. ನಮ್ಗೆ ಅದೊಂದು ಇದಾಯ್ತು, ಹುಡುಕ್ಬೇಕು ಅಂತ ಹುಡುಕಿದ್ವಿ. ಅವ್ರವ್ರ ಕುಟುಂಬ ಒಂದಾಯ್ತು, ಎಷ್ಟೊಂದು 60-70 ವರ್ಷದ ಮೇಲೆ ಒಂದಾಯ್ತು. ಇನ್ನು ಕೆಲವು ಕುಟುಂಬದ ಸಿಗ್ಲಿಲ್ಲ.
ಅಂದ್ರೆ ಆ ಬಡತನ ಆ ಕಾಲದಲ್ಲಿ ಹೆಂಗಿತ್ತಂದ್ರೆ ಅಲ್ಲಿ ಆ ಹೆಣ್ಣು ಮಕ್ಕಳನ್ನ ಮದುವೆ ಮಾಡಕ್ ಅಲ್ಲ ಆಗ್ತಿರ್ಲಿಲ್ಲ. ಎಲ್ಲಾರು ಒಂದು ಊಟದ ಮನೆ ಒಳ್ಳೆ ಇದ್ರೆ ಸಾಕು ಅಂತೇಳಿ ಕರ್ಕೊಂಡ್ಬಂದು ಹಂಗೆ ಮದುವೆ ಮಾಡಿ ಬಿಟ್ಟು ಹೋಗೋರು. ಆಮೇಲೆ ಬಿಟ್ಟು ಹೋದ್ರ ಮೇಲೆ ಅಲ್ಲಿ ವಲಸೆ ಹೋಗ್ಬಿಡ್ತಿದ್ರು ಅವರು. ಈ ಪತ್ರ ಬರೆಯೋದು, ಈ ಅನಕ್ಷರಸ್ಥೆ ಇದ್ದಾಗಿಂದ ಆ ಸಂಬಂಧಗಳು ಅವ್ರಿಗೆ ಬೆಳೆದಿಲ್ಲ. ಈಗ ಹಂಗಾಗಿ ಮೈಸೂರು, ನಂಜನಗೂಡು, ಕೊಳ್ಳೇಗಾಲದವ್ರು ಬಹಳ ಜನ ಇಲ್ಲಿ ಮದುವೆ ಮಾಡ್ಕೊಟ್ಟಿದ್ದಾರೆ. ಬಟ್ ಅದು ಲಿಂಕ್ ಆಗಿಲ್ಲ ಅವ್ರಿಗೆ. ಕೆಲವರು ಲಿಂಕ್ ಆಯ್ತು. ಕುಂಬಾರ ಅಂದಾಗ ನಂದೊಂದು ಅದೊಂದು ಸಾಧನೆ, ಅವ್ರವ್ರನ್ನ ಒಟ್ಟು ಮಾಡಿದ ಸಾಧನೆ ಒಂದು. ಬಹಳ ಸಂತೋಷ ಆಯ್ತು. ಎಲ್ಲಿಗೆ ಹೊರಟಿದ್ರಿ ಇವತ್ತು ರವಿಯರೇ?
ಜೋಗ ಹೊರಟಿದ್ದಾರೆ ಸರ್ ಅವರು.
ಜೋಗ್.
ಹಾ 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 ಹಾ
ನಾನು ಇವ್ರದ್ದು ಯಾವಾಗೋ ಫಾಲೋ ಅಪ್ ಅಲ್ಲಿ ಇರ್ತೀನಿ, ದೇವರಾಜ್ ಅವರಲ್ಲಿ ಇವರೆಲ್ಲ ಹೋಗ್ತಾರೆ ನೋಡ್ತಾ ಇರ್ತೀನಿ ಫೇಸ್ಬುಕ್ ಸ್ಟೇಟಸ್ ಡ್ರೈವರ್ ಇವರು.
ಹಾ ಹಾ. ಯಾರು ಇಬ್ರೇ ಹೊಂಟಿದ್ರಾ? ನೀವಿಬ್ರೇ ಹೊಂಟಿದ್ರ ಜೋಗ? ಹಾ ಹಾ ಹಾ. ಜೋಗ ಹೋಗಿ ಜೋಗ ಹೋಗಿ
ಕಡೆಗೆ ನಾನು ಇಲ್ಲಿಗೆ ಇಸ್ಕೊಂಡಾಗೆ.
ಜೋಗಲ್ಲಿ ಸಿಸಿ ಹಾರ್ಟ್ಸ್.
ಹಾ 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 ಹಾ
ರಣೇಂದ್ರ ಕುರುಗುರಿ ಅಂತ ಇದ್ದಾರೆ.
ಹಾ.
ಅಲ್ಲಿ ನೈಟ್ ಸ್ಟೇಯಿಂಗ್.
ಹ್ಮ್.
ಮರುದಿನ ಮತ್ತೆ ಸ್ಟಾರ್ಟ್ಸ್ ಟು ಕೇಶಲ್ ರಾವ್.
ಕೇಶಲ್ದಾಗ ಹೋಗ್ತೆ. ರವಿ ಬೆಳಗೆರೆ ಮನೆ ಇತ್ತಲ್ಲ ಅಲ್ಲಿ, ಅಲ್ಲಲ್ಲ ಅಲ್ಲೇ ತಗೊಂಡಿದ್ದೀನಿ ಅಂತ ಹಾಕ್ತಿದ್ರು.
ಇಲ್ಲ, ಕ್ಯಾಸಲ್ ರಾಕ್ ಜೋಡಿಯಾದಲ್ಲಿ ಇತ್ತು ಒಮ್ಮೆ.
ಹ್ಮ್ ಹ್ಮ್. ಹಾ ಹಾ ಹಾ.
ನಾವು ಕ್ಯಾಸಲ್.